A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಚಿಣ್ಣರ ಮೇಳದಲ್ಲಿ ಸಂಭ್ರಮದಿಂದ ಭಾಗವಹಿಸಿದ ಮಕ್ಕಳು. ಪ್ರತಿ ಮಗುವಿನ ಹಕ್ಕುಗಳನ್ನು ಎತ್ತಿ ಹಿಡಿಯಲು ಮಕ್ಕಳ ಹಕ್ಕುಗಳು ಶ್ರಮಿಸುತ್ತದೆ ಅಂತ ವಿಜಯಪುರದ ಮಕ್ಕಳ ಸಹಾಯವಾಣಿ ಆಪ್ತ ಸಮಾಲೋಚಕಿ ಶ್ರೀಮತಿ ನೀಲಮ್ಮ ಅರಳಗುಂಡಗಿಯವರು ಹೇಳಿದರು. ನಗರದ ಲೋಯಿಲಾ ಶಾಲೆಯಲ್ಲಿ ರವಿವಾರದಂದು ಸಂಗಮ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕೇಂದ್ರದಲ್ಲಿ ಚಿಣ್ಣರ ಮೇಳ ಹಾಗೂ ಮಕ್ಕಳ ಸಂಭ್ರಮದ ಹಬ್ಬದ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ರಾಂಪುರ ಪಿ ಎ ಗ್ರಾಮದ ಶಾಲೆಯ ಮುಖ್ಯ ಮಗು ಅಶ್ವಿನಿ ರಾಠೋಡ್, ಲೋಯಲಾ ಸಿಬಿಎಸ್ಇ ಪ್ರಾಂಶುಪಾಲರಾದ ಫಾ ವಿಶಾಲ್ ಡಿ ಮೆಲ್ಲು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗಣಿಹಾರ ಶಾಲೆಯ ಮಗು ಸಚಿನ್ ಹಿಕ್ಕನಗುತ್ತಿ, ಕುಮಾರಿ ತನು ಜಾಧವ್, ಸಂಗಮ ಸಂಸ್ಥೆ ಸಹ ನಿರ್ದೇಶಕರು ಸಿ ಸಿಂಥಿಯಾ ಡಿ ಮೆಲ್ಲೋ, ಲೋಯಲಾ ಸಿಬಿಎಸ್ಇ ಫಾ ಜೀವನ್ ಡಿಸೋಜ, ಸಂಗಮ ಸಂಸ್ಥೆ ನಿರ್ದೇಶಕ ಫಾ ಸಂತೋಷ್ ವಿಲ್ಸನ್ ವೇದಿಕೆ ಮೇಲಿದ್ದರು. ತಾಲೂಕಿನ ವಿವಿಧ ಸಂಗಮ ಸಂಸ್ಥೆ ಕಲಿಕಾ ಕೇಂದ್ರ ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪಾಯಲ್ ರಾಠೋಡ್ ನಿರೂಪಿಸಿದರು. ಶೋಭಾ ವಾಲಿಕರ್ ಅವರು ಸ್ವಾಗತಿಸಿದರು. ರಾಜು ಕುರಿಮನಿಯವರು ವಂದಿಸಿದರು.
ಅಂತ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಮುಖ್ಯವಾಗಿ ಆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅನ್ನೋದು ಮಕ್ಕಳ ಅಭಿವೃದ್ಧಿಗಾಗಿ ಶ್ರಮಿಸುವಂತ ಒಂದು ಇನ್ಸ್ಟಿಟ್ಯೂಟ್ ಆಗಿದ್ದು, ಗೌರ್ಮೆಂಟ್ ಅಲ್ಲಿ ನಡೆಯುವಂತ ಒಂದು ಇನ್ಸ್ಟಿಟ್ಯೂಟ್ ಆಗಿದ್ದು, ಇದರ ಮುಖ್ಯ ಕೆಲಸ ಏನು? ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಹೇಳಿದ್ರೆ, ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅನ್ನೋದು ತುಂಬಾ ಸಾಗರ ಇದ್ದಂತೆ, ದೊಡ್ಡ ಮಟ್ಟದಲ್ಲಿರುವಂತ ಒಂದು ಆ, ಇದು ಆಗಿದ್ದು, ಇಲಾಖೆ ಆಗಿದ್ದು, ಈ ಇಲಾಖೆ ಅಡಿಯಲ್ಲಿ ಪರ್ಟಿಕ್ಯುಲರ್ ಆಗಿ ಮಕ್ಕಳಿಗಾಗಿಯೇ ಶ್ರಮಿಸಲಿಕ್ಕೆ ಇರುವಂತಹ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ. ಏನ್ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ? ಇಲ್ಲ ಇದ್ದೀರಿ ಮಕ್ಕಳು ಎಲ್ಲರೂ ಕೇಳ್ತಾ ಇದ್ದೀರಿ? ಓಕೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ರಕ್ಷಣಾ ಅಂತ ಹೇಳಿ.
ರೀತಿಯ ಚಟುವಟಿಕೆಗಳನ್ನು ಮಾತ್ರವಲ್ಲದೆ ನೀವು ಏನೆಲ್ಲ ಕಲ್ತಿದ್ದೀರಿ ಅದನ್ನೆಲ್ಲ ಈ ಒಂದು ವೇದಿಕೆಯ ಮುಖಾಂತರ ಇವತ್ತು ಬೇರೆಯವರಿಗೆ ನೀವು ತೋರ್ಪಡಿಸಲಿಕ್ಕಿದ್ದೀರಿ. ಈ ಚಿಣ್ಣರ ಮೇಳದ ವಿಶೇಷತೆ ಏನು? ಒಬ್ಬರನ್ನೊಬ್ಬರನ್ನು ಅರಿಯುವುದು, ಬೇರೆಯವರಿಂದ ನಾವು ಕಲಿಯುವುದು. ನಮ್ಮ
ಆಗಿದೆ. ನವೆಂಬರ್ ತಿಂಗಳಿನಲ್ಲಿ ನಾವು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತೇವೆ. ಇದು ನವೆಂಬರ್ ತಿಂಗಳ ಕೊನೆಯ ದಿನವಾಗಿದೆ. ನವೆಂಬರ್ ತಿಂಗಳು ಮಕ್ಕಳಿಗಾಗಿ ಮೀಸಲಾದ ದಿನ. ಮಕ್ಕಳನ್ನು ದೇವರ ಸಮಾನವಾಗಿ ನೋಡುವ ನಮ್ಮಲ್ಲಿ ಅವರ ಖುಷಿ ಸಂತೋಷವನ್ನು ಮತ್ತಷ್ಟು ದುಪ್ಪಟ್ಟು ಮಾಡಲು ಮೀಸಲಾದ ದಿನ ಇದಾಗಿದೆ. ಇದು ಬರೀ ಮಕ್ಕಳಿಗಷ್ಟೇ ಸೀಮಿತವಲ್ಲ, ದೊಡ್ಡವರಿಗೂ ಅವರ ಬಾಲ್ಯದ ದಿನಗಳನ್ನು ಒಂದು ಕ್ಷಣ ಮೆಲುಕು ಹಾಕಿ ಹಿಂದೆ ಕಳೆದ ಸುಂದರ ಕ್ಷಣಗಳನ್ನು ನೆನಪಿಸಿಕೊಳ್ಳಲು ಇರುವ ದಿನ. ಜೀವನದಲ್ಲಿ ಏನೇ ದುಃಖ ಇರಲಿ, ಬೇಜಾರು ಇರಲಿ, ದುಗುಡಗಳಿರಲಿ, ಮರೆಸುವ ದಿನ ಇದಾಗಿದೆ. ಅವರಲ್ಲಿನ ಮುಗ್ಧ.
ಈ ಲೋಯಲ ಶಾಲೆ ನಿಮ್ಮ ಸೌಂಡಲ್ಲಿ ಇರಬೇಕು. Thank you. ಸರಿ.